Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ಜಲಾಶಯದ ಹದಿನಾರು ಲಕ್ಷ ಎಕರೆ ಪ್ರದೇಶದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ. ಎರಡನೇ ಬೆಳೆಗೆ ಇಲ್ಲಿ ನೀರಿಲ್ಲ ಅಂತ ಖಡಕ್ಕಾಗಿ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಆದ್ರೆ ನಮ್ಗೆ ಎರಡನೇ ಬೆಳೆ ಬೆಳೆಯೋದಕ್ಕೆ ನೀರ್ ಬೇಕು ಅಂತಿದ್ದಾರೆ ರೈತರು. ಡ್ಯಾಂನಲ್ಲಿ ನೀರು ಖಾಲಿಯಾದ ಕೂಡಲೇ ಕ್ರಸ್ಟ್ ಗೇಟ್ಗಳ ರಿಪೇರಿ ಮಾಡ್ತೀವಿ, ಕ್ರಸ್ಟ್ ಗೇಟ್ಗಳನ್ನ ಕೂಡಿಸೋ ಕೆಲಸ ಅಂತೇಳಿ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಡಿಸೆಂಬರ್ ಬಂದ್ರೂ ಕೂಡ ಹದಿನೈದು ಗೇಟ್ಗಳು ಮಾತ್ರ ರೆಡಿ ಆಗಿವೆ. ಇನ್ನು ಡ್ಯಾಮ್ನ ಹದಿನೇಳು ಗೇಟ್ಗಳು ರೆಡಿ ಆಗ್ಬೇಕಿದೆ. ಹೀಗಾಗಿ ಕ್ರಸ್ಟ್ ಗೇಟ್ಗಳು ರೆಡಿ ಆಗೋದು ಯಾವಾಗ, ನಮ್ಮ ಎರಡನೇ ಬೆಳೆಗೆ ಇವರು ನೀರ್ ಬಿಡೋದು ಯಾವಾಗ ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಕ್ರಸ್ಟ್ ಗೇಟ್ಗಳ ನೆಪವೊಡ್ಡಿ ನೀರು ಕೊಡ್ತಾ ಇಲ್ಲ ಅಂತೇಳಿ ರೈತರು ಕಿಡಿಕಾರಿದ್ದಾರೆ. ಹೀಗಾಗಿ ನಾವು ಎರಡನೇ ಬೆಳೆಯನ್ನ ಬೆಳಿಬೇಕಿದೆ, ಅದಕ್ಕೆ ನೀರ್ ಬೇಕಾಗಿದೆ. ನೀವು ಇನ್ನೂ ಕೂಡ ಎಷ್ಟು ದಿನಗಳ ಕಾಲ ಕ್ರಸ್ಟ್ ಗೇಟ್ ರಿಪೇರಿ ಇದೆ, ಕ್ರಸ್ಟ್ ಗೇಟ್ ಅನ್ನ ಬದಲಾವಣೆ ಮಾಡಬೇಕಿದೆ, ಹಾಗೆ ಹೀಗೆ ಅಂತ ನೆಪ ಒಡ್ತೀರಿ. ಹದಿನಾರು ಲಕ್ಷ ಎಕರೆ ಪ್ರದೇಶದ ರೈತರಿಗೆ ಆಗ್ತಾ ಇರುವಂತ ಸಮಸ್ಯೆ ಇದು, ಒಬ್ರು ಇಬ್ರು ಅಲ್ಲ. ಹೀಗಾಗಿ ಆದಷ್ಟು ಬೇಗ ನಿಮ್ಮ ಕ್ರಸ್ಟ್ ಗೇಟ್ಗಳನ್ನ ರಿಪೇರಿ ಮಾಡೋದು, ಹೊಸ ಗೇಟ್ ಹಾಕೊಳ್ಳೋದು, ಇನ್ನೊಂದೋ ಮತ್ತೊಂದು ಅದೆಲ್ಲವನ್ನು ಮುಗಿಸ್ಕೊಂಡು ತಕ್ಷಣವೇ ನಮ್ಗೆ ಎರಡನೇ ಬೆಳೆ ಬೆಳೆಯೋದಕ್ಕೆ ನೀರನ್ನ ಬಿಡ್ಲೇಬೇಕು ಅಂತ ರೈತರಿಗ ಒತ್ತಾಯಿಸಿದ್ದಾರೆ. ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ರೈತರ ಒತ್ತಾಯ ಇದು.